ಸಾಹಸ ಸಿಂಹನ ವಿಷಯಕ್ಕೆ ಬಂದ್ರೆ ಹುಷಾರ್. ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುತ್ಥಳಿಯನ್ನ ಕಿಡಿಗೇಡಿ ನನ್ನ ಮಕ್ಕಳ ಹೋಗಿ ಕೆಡವಿದಿರಲ್ಲ, ನೀವು ಹೊಟ್ಟೆಗೆ ಅನ್ನ ತಿಂತೀರಾ ಅಥವಾ ಸೆಗಣಿ ಗಿಗಣಿ ತಿಂತೀರಾ? ನಿಮ್ ಜನ್ಮಕ್ಕೆ ಬೆಂಕಿ ಹಾಕ. ಅಲ್ಲ, ನಿಮ್ಗೆ ಅಷ್ಟು ತಾಕತ್ತಿದ್ರೆ, ದಮ್ಮಿದ್ರೆ, ಮೀಟರ್ ಅನ್ನೋದಿದ್ದಿದ್ರೆ ಹಗಲಲ್ಲಿ ಮಾಡ್ಬೇಕಾಗಿತ್ತು ನಿಮಗೆ. ಅದು ಬಿಟ್ಟು ಕಳ್ಳರು, ಕದಿಮ್ರು, ಕಾಕ್ರು ತರ, ಕಳ್ಳನ ಮಕ್ಳು ತರ ರಾತ್ರೋರಾತ್ರಿ ಹೋಗ್ಬಿಟ್ಟು ಸಾಹಸ ಸಿಂಹನ ಏನು ಪ್ರತಿಮೆಯನ್ನ ಧ್ವಂಸಗೊಳಿಸ್ತೀರಾ? ನೀವು ಹೊಟ್ಟೆಗೆ ಅನ್ನ ತಿಂತೀರಾ, ಏನ್ ಸೆಗಣಿ ಗಿಗಣಿ ತಿಂತೀರಾ? ನೀವು ನಿಮ್ ತಂದೆ ತಾಯಿಗೆ ಇದೇ ತರ ಅಪಮಾನ ಮಾಡ್ತೀರಾ? ಹಾ, ಕಚಡಗಳ. ಅಲ್ಲ, ಏನ್ರಿ ಮಾಡಿದ್ರು ಸಾಹಸ ಸಿಂಹ ನಿಮಗೆ? ಹಾ, ಏನ್ ಮಾಡಿದ್ರು ಸಾಹಸ ಸಿಂಹ ವಿಷ್ಣುವರ್ಧನ್ ಅವರು? ಅವರೊಬ್ಬ ಒಳ್ಳೆ ನಟ ಮಾತ್ರ ಅಲ್ಲ, ಒಳ್ಳೆ ಅದ್ಭುತವಾದಂತಹ ದೇವತಾ ಮನುಷ್ಯ ಕೂಡ. ಅಂತ ವ್ಯಕ್ತಿಯ ಪ್ರತಿಮೆಯನ್ನ ಇವತ್ತು ಧ್ವಂಸಗೊಳಿಸಿ ಇವತ್ತು ಕನ್ನಡಿಗರಿಗೆ ಅಪಮಾನ ಮಾಡ್ತಾ ಇದ್ದೀರಾ. ಅಲ್ಲ ಕಿಡಿಗೇಡಿಗಳ, ಏನ್ ನೀವು ಏನ್ ದೊಡ್ಡ ವೀರ ಪೂರ್ವ ಪುರುಷರು ಅನ್ಕೊಂಡ್ಬಿಟ್ಟಿದ್ದೀರಾ? ರಾತ್ರೋರಾತ್ರಿ ಹೋಗ್ಬಿಟ್ಟು ಈ ಒಂದ್ ಪದಗಳು ಬೇರೆ ಬೇರೆ ರೀತಿ ಬರುತ್ತೆ. ಈ ರಾತ್ರಿ ಹೊತ್ತು ಹೋಗ್ಬಿಟ್ಟು ಸೆಡೆಗಳ ತರ ಹೋಗ್ಬಿಟ್ಟು ನೀವು ಗಾಂಡುಗಳ ರೀತಿಯಲ್ಲಿ ಅವ್ರ ಪುತ್ಥಳಿಯನ್ನ ಹೋಗಿ ಕೆಡವಿದಿರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಏನ್ರಿ ಮಾಡಿದ್ರು? ಏನ್ ಮಾಡಿದ್ರು ಅವರು? ಸಾಹಸಸಿಂಹ ವಿಷ್ಣುವರ್ಧನ್ ಅವ್ರ ಪುತ್ಥಳಿಯನ್ನ ರಾತ್ರೋರಾತ್ರಿ ಹೋಗಿ ನೀವು ಧ್ವಂಸಗೊಳಿಸೋದಕ್ಕೆ ಏನ್ ಮಾಡಿದ್ರು ಅವರು? ಯಾಕೆ ಅವರು ಅಷ್ಟು ದಶಕಗಳ ವರ್ಷಗಳ ಕಾಲ ಈ ನಾಡಿಗೋಸ್ಕರ ಒಳ್ಳೊಳ್ಳೆ ಚಿತ್ರಗಳನ್ನ ಮಾಡಿ ಮತ್ತು ನಾಡಿನ ಸೇವೆ ಮಾಡಿದ್ದಕ್ಕೆ ಈ ಒಂದು ಅಪಮಾನ ಅವ್ರಿಗೆ? ಆ ಹೇಳೋರು ಕೇಳೋರು ಯಾರಿಲ್ಲ ಅನ್ಕೊಂಡಿದ್ದೀರಾ? ನಾವಿದ್ದೀವಿ, ನಾವು ಕೂಡ ಸಾಹಸ ಸಿಂಹನ ಅಭಿಮಾನಿಗಳೇ. ಹುಷಾರ್ ನನ್ನ ಮಕ್ಕಳ, ಇನ್ನೊಂದ್ಸಲ ಏನಾದ್ರೂ ಸಾಹಸ ಸಿಂಹನ ಪುತ್ಥಳಿಗಾಗ್ಲಿ, ಸಾಹಸ ಸಿಂಹ ಅವರ ಹೆಸರಿಗಾಗ್ಲಿ, ಸಾಹಸ ಸಿಂಹ ಅವ್ರಿಗಾಗ್ಲಿ ಏನಾದ್ರು ಈ ರೀತಿ ಅಗೌರವವಾಗಿ ನಡ್ಕೊಂಡ್ರೆ ನಾವು ಸುಮ್ನಿರೋಲ್ಲ. ಮಾನ ಮರ್ಯಾದೆ ಬೇಡವಾ ನಿಮಗೆ? ರಾತ್ರೋರಾತ್ರಿ ಹೇಡಿಗಳ ರೀತಿ, ಕಿಡಿಗೇಡಿಗಳ ರೀತಿ, ಗಾಂಡುಗಳ ರೀತಿ ಹೋಗ್ಬಿಟ್ಟು ರಾತ್ರೋರಾತ್ರಿ ಸಾಹಸ ಸಿಂಹನ ಪುತ್ಥಳಿಯನ್ನ ಹೋಗಿ ಧ್ವಂಸಗೊಳಿಸಿದ್ರಲ್ಲ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ? ಮನುಷ್ಯತ್ವ ಇಲ್ವಾ ನಿಮಗೆ? ತಾಕತ್ತಿದ್ರೆ ಅಗಲತ್ ಬರ್ಬೇಕಾಗಿತ್ತು ನಿಮಗೆ. ಅದು ಬಿಟ್ಟು ರಾತ್ರೋರಾತ್ರಿ ಹೋಗ್ಬಿಟ್ಟು ಪುತ್ಥಳಿಯನ್ನ ಧ್ವಂಸಗೊಳಿಸ್ತಾರಂತೆ ಹೇಡಿಗಳು, ರಣ ಹೇಡಿಗಳು, ಕಿಡಿಗೇಡಿಗಳ. ಎಂತ ವ್ಯಕ್ತಿ ಅಂತ ಗೊತ್ತಾರ್ರಯ್ಯ ನಿಮಗೆ?
ಅವ್ರು ಬರೇ ನಟರು ಮಾತ್ರ ಆಗಿರ್ಲಿಲ್ಲ, ಒಳ್ಳೆ ವ್ಯಕ್ತಿತ್ವ ಇರುವಂತ, ಒಳ್ಳೆ ಸಜ್ಜನಿಕೆಯ, ಒಳ್ಳೆ ಮನುಷ್ಯತ್ವ ಇರುವಂತ, ಒಳ್ಳೆ ಮಾನವೀಯತೆ ಇರುವಂತಹ, ಒಳ್ಳೆ ವಿಶಾಲ ಹೃದಯ ಇರುವಂತಹ, ಒಳ್ಳೆ ಅದ್ಭುತವಾದಂತಹ ವ್ಯಕ್ತಿ ನಮ್ಮ ಸಾಹಸಸಿಂಹ ವಿಷ್ಣುವರ್ಧನ್ ಅವರು. ಮೊನ್ನೆ ನೋಡಿದ್ರೆ ಅವನೇ ಅವನೋ ಕಿಡಿಗೇಡಿ ನನ್ನ ಮಗ, ಯಾವ್ದೋ ರಾಜ್ಯದಲ್ಲಿರೋ ನಟ ನಮ್ಮ ಸಾಹಸಸಿಂಹ ವಿಷ್ಣುವರ್ಧನ್ ಬಗ್ಗೆ ಅವಹೇಳನಕಾರಿಯಾಗಿ ಹೇಳಿಕೊಡ್ತಾನೆ. ಇವತ್ ನೋಡಿದ್ರೆ ಸಾಹಸಸಿಂಹನ ಪುತ್ಥಳಿಯನ್ನ ಇಲ್ಲೇ ಇಲ್ಲಿರೋ ಯಾರೋ ರಣಹೇಡಿಗಳು, ಕಿಡಿಗೇಡಿಗಳು, ಗಾಂಡುಗಳು ಹೋಗ್ಬಿಟ್ಟು ರಾತ್ರೋರಾತ್ರಿ ಸಾಹಸಸಿಂಹನ ಪುತ್ಥಳಿಯನ್ನ ಧ್ವಂಸಗೊಳಿಸ್ತಾರೆ. ಏನ್ ಅನ್ಕೊಂಡಿದ್ದೀರಾ ನೀವು? ನಾವಿದ್ದೀವಿ, ಹೇಳಕ್ ಕೇಳಕ್ ಯಾರಿಲ್ಲ ಅನ್ಕೊಂಡಿದ್ದೀರೇನು? ಸಾಹಸಸಿಂಹನ ಪರವಾಗಿ ನಾವಿದ್ದೀವಿ. ಏನ್ ಅನ್ಕೊಂಡಿದ್ದೀರಾ? ಸಾಹಸಸಿಂಹ ವಿಷ್ಣುವರ್ಧನ್ ಏಳು ಕೋಟಿ ಕನ್ನಡಿಗರ ಆಸ್ತಿ. ಅವ್ರನ್ನ ಈ ರೀತಿ ಅಪಮಾನ ಮಾಡಿದ್ರೆ ನಾವ್ಯಾರು ಸುಮ್ನಿರೋಲ್ಲ. ತಕ್ಷಣದಲ್ಲೇ ಪೊಲೀಸ್ ಇಲಾಖೆ ಇಂಥ ಕಿಡಿಗೇಡಿಗಳನ್ನ, ಇಂಥ ರಣಹೇಡಿಗಳನ್ನ, ಇಂಥ ಏನು ಕನ್ನಡಿಗರ ಭಾವನೆಯನ್ನ ಕೆರಳಿಸಿರುವಂತ, ಕನ್ನಡಿಗರ ಭಾವನೆಗೆ ಧಕ್ಕೆಯನ್ನುಂಟು ಮಾಡಿರುವಂತಹ, ಏಳು ಕೋಟಿ ಕನ್ನಡಿಗರಿಗೆ ಅಪಮಾನ ಮಾಡಿರುವಂತ, ಏಳು ಕೋಟಿ ಕನ್ನಡಿಗರಿಗೆ ಮನಸ್ಸಿಗೆ ನೋವು ಮಾಡಿರುವಂತ ಇಂಥ ದುಷ್ಟರು ಏನು ಕಿಡಿಗೇಡಿಗಳು ಯಾರಿದ್ದಾರೆ ಅಂತವ್ರನ್ನ ತಕ್ಷಣದಲ್ಲಿ ಬಂಧಿಸಬೇಕು. ಯಾಕಂದ್ರೆ ಸಾಹಸ ಸಿಂಹನಿಗೆ ಅಪಮಾನ ಆಗಿರೋದು ನಮ್ಮೆಲ್ಲರಿಗೂ, ಏಳು ಕೋಟಿ ಕನ್ನಡಿಗರಿಗೆ ಆಗಿರುವಂತ ಅಪಮಾನ ಅದು. ಸಾಹಸ ಸಿಂಹ ಅವ್ರಿಗೆ ಮಾತ್ರ ಆಗಿರೋ ಅಪಮಾನ ಅಲ್ಲ. ಯಾಕಂದ್ರೆ ಸಾಹಸ ಸಿಂಹ ಅವರು ಏಳು ಕೋಟಿ ಕನ್ನಡಿಗರ ಆ ಒಂದು ಆರಾಧ್ಯ ದೈವ ಅಂತಾನೆ ಹೇಳ್ಬೋದು. ಏನು ಈ ರೀತಿ ಕಿಡಿಗೆ ಕಿಡಿಗೇಡಿಯ ಕೃತ್ಯ ಕೃತ್ಯಗಳನ್ನು ಎಸಗ್ತಾ ಇರುವಂತಹ ಮತ್ತು ರಾಜ್ಯದಲ್ಲಿ ನಾಡಿನಲ್ಲಿ ಕನ್ನಡಿಗರ ಅಪಮಾನ ಮಾಡುತ್ತಿರುವಂತದ್ದು ಇದು ಖಂಡನೀಯ. ಹಾಗಾಗಿ ಸಾಹಸಸಿಂಹ ಡಾಕ್ಟರ್ ವಿಷ್ಣುವರ್ಧನ್ ಅವರ ಪುತ್ಥಳಿಯನ್ನ ಯಾರು ರಣಹೇಡಿಗಳು, ದರಿದ್ರಗಳು, ಕಚಡಗಳು, ಕಿಡಿಗೇಡಿಗಳು, ದುರಹಂಕಾರಿಗಳು, ಅಹಂಕಾರಿಗಳು ಯಾರು ಪುತ್ಥಳಿಯನ್ನ ಧ್ವಂಸಗೊಳಿಸಿದಾರೋ ಅಂತವರನ್ನ ತಕ್ಷಣದಲ್ಲಿ ಹಿಡಿದು ಕಾನೂನು ರೀತಿಯಲ್ಲಿ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ನಾಚಿಕೆ ಬೇಡವಾ? ಮಧ್ಯರಾತ್ರಿಯಲ್ಲಿ ಹೋಗ್ಬಿಟ್ಟು ಸಾಹಸಸಿಂಹನ ಪುತ್ಥಳಿಯನ್ನ ಹೋಗಿ ಧ್ವಂಸಗೊಳಿಸ್ತೀರ ಅಂದ್ರೆ ನಿಮಗ್ ತಾಕತ್ತಿದ್ರೆ ರಾ ಹಗಲಲ್ಲಿ ಬರ್ಬೇಕಾಗಿತ್ತು. ನಿಮಗೆ ನಿಮಗ್ ಧೈರ್ಯ ಅನ್ನೋದಿದ್ರೆ ಹಗಲಲ್ಲಿ ಬಂದ್ಬಿಟ್ಟು ತೋರಿಸ್ಬೇಕಾಗಿತ್ತು ನಿಮ್ ಪುರುಷಾರ್ಥ ಏನು ಅಂತ. ಅದು ಬಿಟ್ಬಿಟ್ಟು ರಾತ್ರೋರಾತ್ರಿ ಹೋಗ್ಬಿಟ್ಟು ಧ್ವಂಸಗೊಳಿಸ್ತೀರಾ? ಮಾನ ಮರ್ಯಾದೆ ಬೇಡವಾ ನಿಮಗೆ? ಅಂತ ಮಹಾನ್ ನಾಯಕ ನಟರುಗಳ ಬಗ್ಗೆ ಈ ರೀತಿಯಾಗಿ ಅವಹೇಳನಕಾರಿಯಾಗಿ ನಡೆಸ್ತಾ ಇದ್ದೀರಾ. ನೋಡ್ತಾನೆ ಇದ್ದೀವಿ, ಎಷ್ಟು ಅಪಮಾನ ಮಾಡ್ತೀರಾ ನೀವು ದರಿದ್ರಗಳ. ಇವತ್ತು ಕರ್ನಾಟಕದ ಯಾವುದೇ ಒಬ್ಬ ನಟರಿರ್ಬೋದು, ಅಥವಾ ಕರ್ನಾಟಕದ ಯಾವುದೇ ಒಬ್ಬ ಮಹಾನ್ ಸಾಹಿತಿ ಇರ್ಬೋದು, ಕವಿ ಇರ್ಬೋದು, ಅಥವಾ ಕರ್ನಾಟಕದ ಯಾವುದೇ ಒಬ್ಬ ಮಹಾನ್ ವ್ಯಕ್ತಿ ಇರ್ಬೋದು, ಯಾರೇ ಆಗಿರ್ಬೋದು, ಯಾವುದೇ ವರ್ಗದಲ್ಲಿ ಆಗಿರ್ಬೋದು, ಅವ್ರನ್ನೇನಾದ್ರೂ ಅಪಮಾನ ಮಾಡೋದಾಗ್ಲಿ ಅಪಮಾನಗೊಳಿಸೋದಾಗ್ಲಿ ಮಾಡಿದ್ರೆ ಇದನ್ನ ನಾವು ಕನ್ನಡಿಗರು ಸು ಸಹಿಸ್ಕೊಂಡು ಸುಮ್ನಿರೋಲ್ಲ.
ಇವತ್ತು ಸಾಹಸಸಿಂಹ ವಿಷ್ಣುವರ್ಧನ್ ಅವರಾಗಿರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಅವರಾಗಿರ್ಬೋದು, ಅಂಬರೀಷ್ ಅವರ ಆಗಿರ್ಬೋದು, ಶಂಕರ್ ನಾಗ್ ಅವರಾಗಿರ್ಬೋದು, ಅದೇ ರೀತಿ ಅನೇಕ ಮಹಾನ್ ನಟರುಗಳಿದ್ದಾರೆ. ಅವ್ರು ಯಾರೇ ಆಗಿರ್ಬೋದು, ಯಾರ ಬಗ್ಗೆ ಏನಾದ್ರೂ ಅಪಮಾನ ಮಾಡೋದಾಗ್ಲಿ, ಅವ್ರುಗಳಿಗೆ ಆ ಒಂದು ಅಪಮಾನ ಆಗೋ ರೀತಿಯಲ್ಲಿ ನಡ್ಕೊಂಡ್ರೆ ಇದನ್ನ ನಾವು ಕನ್ನಡಿಗರು ಸುಮ್ನೆ ಕೂರಲ್ಲ, ಸಹಿಸೋದಿಲ್ಲ. ಇವತ್ತು ಯಾರು ಆ ಕಿಡಿಗೇಡಿಗಳು, ರಣಹೇಡಿಗಳು ರಾತ್ರೋರಾತ್ರಿ ಹೋಗಿ ಸಾಹಸಸಿಂಹನ ಪುತ್ಥಳಿಯನ್ನ ಧ್ವಂಸಗೊಳಿಸಿ ಕನ್ನಡಿಗರಿಗೆ ಮನಸ್ಸಿಗೆ ನೋವನ್ನುಂಟು ಮಾಡಿದ್ದಾರೆ. ಏನ್ ದೊಡ್ಡ ಧೀರರು, ಶೂರರು ಇವರು, ಪರಾಕ್ರಮಿಗಳು. ರಾತ್ರೋರಾತ್ರಿ ಹೋಗಿ ಹೇಡಿಗಳ ರೀತಿಯಲ್ಲಿ ಪ್ರತಿಮೆಯನ್ನ ಧ್ವಂಸಗೊಳಿಸ್ತಾ ಇದ್ದೀರಾ. ಆ ಎಷ್ಟು ಇರ್ಬೇಕು ನಿಮಗೆ ಗಾಂಚಲಿಗಳು, ಎಷ್ಟು ಇರ್ಬೇಕು ದಿಮಾಕು ನಿಮಗೆ, ಎಷ್ಟು ಇರಬೇಕು ನಿಮಗೆ ದುರಹಂಕಾರ, ಎಷ್ಟು ಇರಬೇಕು ನಿಮ್ಗೆ ಅಹಂಕಾರ. ಹುಷಾರ್. ವಿಷ್ಣುವರ್ಧನ್ ಅವ್ರ ಪರವಾಗಿ ಅವ್ರ ಅಭಿಮಾನಿಗಳು ನಾವೆಲ್ಲ ಇದ್ದೀವಿ. ಅವ್ರ ಕಿಂಚಿತ್ತು ಅಪಮಾನ ಆದ್ರೂ ಕೂಡ ನಾವ್ಯಾವ ಕನ್ನಡಿಗರು ಸಹಿಸೋಲ್ಲ. ಏಳು ಕೋಟಿ ಕನ್ನಡಿಗರು ನಾವು ಸಹಿಸೋಲ್ಲ. ಪೊಲೀಸ್ ಇಲಾಖೆ ತಕ್ಷಣದಲ್ಲೇ ಅವನು ಯಾವ ಪುಡಾಂಗೋಚ ಆಗಿರ್ಲಿ, ಅವನು ಎಂತ ಬಲಿಷ್ಠವನೇ ಆಗಿರ್ಲಿ, ಅವನು ಎಂತಹ ಬಲಿಷ್ಠ ವ್ಯಕ್ತಿ ಆಗಿರ್ಲಿ, ಅವನು ಎಂತಹ ಇನ್ಫ್ಲುಯೆನ್ಸ್ ಇರುವಂತಹ ವ್ಯಕ್ತಿ ಆಗಿರ್ಲಿ, ಅವನ್ನ ತಕ್ಷಣದಲ್ಲೇ ಹಿಡಿದು ಬಂಧಿಸಿ ಅವನಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗ್ಲೇಬೇಕು. ನಮ್ಮ ಸಾಹಸಸಿಂಹ ವಿಷ್ಣುವರ್ಧನ್ ಅವ್ರಿಗೆ ಅಪಮಾನಗೊಳಿಸಿರೋದು ಖಂಡನೀಯ. ಹಾಗಾಗಿ ಆ ಒಂದು ಸಾಹಸಸಿಂಹನ ಪ್ರತಿಮೆಯನ್ನು ಧ್ವಂಸಗೊಳಿಸಿರೋನ್ನ ಹಿಡಿದು ಅವನ್ನ ಜೈಲ್ಗಟ್ಟುವಂತ ಕೆಲಸವನ್ನ, ಕಾನೂನು ರೀತಿಯಾಗಿ ಕ್ರಮ ಕೈಗೊಳ್ಳುವಂತ ಕೆಲಸವನ್ನ ತಕ್ಷಣದ ಪೊಲೀಸ್ ಇಲಾಖೆ ಮಾಡಬೇಕು. ಅದೇ ರೀತಿ ಅವನು ಯಾವನಾಗಿದ್ರು ಪರವಾಗಿಲ್ಲ. ಇದಕ್ಕೆ ನಾವು ಯಾಕಂದ್ರೆ ಇವತ್ತು ಕನ್ನಡಿಗರಿಗೆ ಸಾಹಸಸಿಂಹ ವಿಷ್ಣುವರ್ಧನ್ ಅವ್ರಿಗೆ ಮಾತ್ರ ಮಾಡಿರೋ ಅಪಮಾನ ಅಲ್ಲ. ಸಾಹಸಸಿಂಹ ಅವರಂದ್ರೆ ಕರ್ನಾಟಕ, ಕರ್ನಾಟಕ ಅಂದ್ರೆ ಸಾಹಸಸಿಂಹ ಅವರು, ಸಾಹಸಸಿಂಹ ಅಂದ್ರೆ ಕನ್ನಡಿಗರು, ಕನ್ನಡಿಗರಂದ್ರೆ ಸಾಹಸಸಿಂಹ. ಇವತ್ತು ಏಳು ಕೋಟಿ ಕನ್ನಡಿಗರಿಗೂ ಕೂಡ ಅಪಮಾನ ಆಗಿದೆ. ಇದನ್ನ ನಾವು ಸಹಿಸಲ್ಲ. ಹಾಗಾಗಿ ಆ ಕಿಡಿಗೇಡಿಗಳನ್ನ, ರಣಹೇಡಿಗಳನ್ನ ಬಂಧಿಸಲೇಬೇಕು. ಹುಷಾರ್. ಇನ್ನೊಮ್ಮೆ ಏನಾದ್ರೂ ಸಾಹಸಸಿಂಹನ ಪ್ರತಿಮೆಗಾಗ್ಲಿ ಅಪಮಾನ ಮಾಡೋದಾಗ್ಲಿ ಅಥವಾ ಕ್ಷುಲ್ಲಕವಾದ ಹೇಳಿಕೆಗಳನ್ನ ಕೊಟ್ಟು ಸಾಹಸಸಿಂಹನಿಗೆ ಅಗೌರವವನ್ನು ತಂದ್ರೆ ಹುಷಾರ್, ಕರ್ನಾಟಕ ಬಿಟ್ಟು ಓಡಿಸ್ಬೇಕಾಗುತ್ತೆ ಕಿಡಿಗೇಡಿಗಳ. ಇನ್ನೊಮ್ಮೆ ಕರ್ನಾಟಕದಲ್ಲಿರುವಂತಹ ಯಾವುದೇ ಮೇರು ನಟರುಗಳಾಗಿರ್ಬೋದು, ನಮ್ಮ ಸಾಹಸಸಿಂಹ ವಿಷ್ಣುವರ್ಧನ್ ಅವರಾಗಿರ್ಬೋದು, ಡಾಕ್ಟರ್ ರಾಜ್ಕುಮಾರ್ ಅವರಾಗಿರ್ಬೋದು, ಅಂಬರೀಷ್ ಅವರಾಗಿರ್ಬೋದು, ಶಂಕರ್ನಾಗ್ ಅವರಾಗಿರ್ಬೋದು, ಇನ್ಯಾವುದೇ ನಟರ ಇರ್ಬೋದು, ಕವಿ ಇರ್ಬೋದು, ಸಾಹಿತಿ ಇರ್ಬೋದು, ಇನ್ಯಾವುದೇ ಮಹಾನ್ ವ್ಯಕ್ತಿಗಳು, ಕರ್ನಾಟಕದ ಮಹಾನ್ ವ್ಯಕ್ತಿಗಳ ಬಗ್ಗೆ ಅಪಮಾನವನ್ನ ಮಾಡಿ ಅವ್ರಿಗೆ ಅಗೌರವ ತಂದ್ರೆ ಹುಷಾರ್, ಇದನ್ನ ನಾವು ಸಹಿಸ್ಕೊಂಡ್ ಕೂರಲ್ಲ. ಕರ್ನಾಟಕದಿಂದ ಒದ್ದು ಓಡಿಸ್ಬೇಕಾಗುತ್ತೆ ಕಿತ್ತೋದವ ಕಿಡಿಗೇಡಿಗಳ. ಪೊಲೀಸ್ ಇಲಾಖೆ ತಕ್ಷಣದಲ್ಲೇ ಅಂತ ಕಿಡಿಗೇಡಿಗಳನ್ನ ಬಂಧಿಸಬೇಕು ಅಂತ ಈ ಮುಖಾಂತರ ಕರ್ನಾಟಕ ಪರ ಸಂಘಟನೆಗಳ ಒಕ್ಕೂಟ, ಕರ್ನಾಟಕ ಪ್ರಜಾಶಕ್ತಿ ಸಮಿತಿ ಆಗ್ರಹ ಮಾಡ್ತಾ ಇದೆ.